ಆ
ಲೋಕಾಯುಕ್ತ ರೈಡ್ ಆಗಿದೆ ಸರ್ ಬಳ್ಳಾರಿ ಹಾಸ್ಪಿಟಲ್ ಮೇಲೆ ರೈಡ್ ಆಗಿದೆ ಸರ್ ಇವತ್ತು.
ಮಾಡಲಿ. ಈಗ ನಾವು ನೋಡಪ್ಪ,
ಜಾಗ ಇದೆ ಬಿಡ್ರಿ ಸರ್, ಸರಿ ಸಾಕು ಬಿಡಿ.
ನಾಲ್ಕು ಜನ ಮಹಿಳೆಯರು ಬಾಣಂತಿಯರು, ಈಗ ಐದನೇದಾಗಿದೆ.
ಐದು ಜನ
ಹಾಂ,
ನಾಲ್ಕು ಜನ ಸತ್ತಾಗ ನಾವು ಒಂದು ಮೀಟಿಂಗ್ ಮಾಡಿದ್ದೆ, ನಿನ್ನೆನೂ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿದ್ದೀವಿ.
ಫೋನ್ ತೆಗಿರೋಣ ಯಾರು?
ಇವತ್ತು ಮಿನಿಸ್ಟರ್ ಹೋಗ್ತಾ ಇದ್ದಾರೆ ಅಲ್ಲಿಗೆ, ಮತ್ತು ಹೆಲ್ತ್ ಡಿಪಾರ್ಟ್ಮೆಂಟ್ನ ಅಧಿಕಾರಿಗಳು ಕೂಡ ಹೋಗ್ತಾ ಇದ್ದಾರೆ. ಅದು ಯಾಕೆ ಆಗ್ತಾ ಇದೆ ಅಂತಕ್ಕಂಥದ್ದು ಒಂದು, ನಾವು ಒಂದು ಔಷಧಿ
ಇನ್ನೂ
ಅದು ಸರಿ ಇಲ್ಲ, ಅದರಿಂದ ಆಗಿದೆ ಅಂತಕ್ಕಂಥದ್ದು ಮಾಡಿ ಇವನ್ನ ಸಸ್ಪೆಂಡ್ ಮಾಡಿದ್ದು, ಯಾರನ್ನ, ಡ್ರಗ್ ಕಂಟ್ರೋಲರ್ನ ಸಸ್ಪೆಂಡ್ ಮಾಡಿ ಅವ್ರು ಯಾರು ಔಷಧಿ ಸಪ್ಲೈ ಮಾಡಿದ್ರಲ್ಲ ಅವ್ರನ್ನ ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿದ್ದಾರೆ. ಜೊತೆಗೆ ಒಂದು ಕಮಿಟಿ ಕೂಡ ಮಾಡಿದ್ದು, ಡೆವಲಪ್ಮೆಂಟ್ ಕಮಿಷನರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಕೂಡ ಮಾಡಿದ್ದು. ಅವರು ಒಂದು ವರದಿ ಕೊಡ್ತೀವಿ ಕೊಡಿ ಅಂತ ಹೇಳಿದ್ದು. ಅವ್ರು ವರದಿ ಕೊಟ್ಟ ಮೇಲೆ ಯಾರು ತಪ್ಪಿತಸ್ಥಿದ್ದಾರೋ ಅವ್ರ ಮೇಲೆ ಕ್ರಮ ತಗೋತೀವಿ.
ಅದು
ಈಗಾಗಲೇ ತಗೊಂಡಿದ್ದೀವಿ, ಇನ್ನು ಮುಂದೆನೂ ಕೂಡ ತಗೋತೀವಿ.
ಆದ್ರೂ ಪರಿಹಾರ ಎರಡು ಲಕ್ಷ ಕೋಟಿ ಕಡಿಮೆ ಆಯ್ತು ಅನ್ಸಲ್ವಾ ಸರ್? ಬೇರೆ ಬೇರೆ ಕೋಮು ಸೌಹಾರ್ದ ಗಲಾಟೆ ಆದ ಐದು ಲಕ್ಷ ಹತ್ತು ಲಕ್ಷ ಪರಿಹಾರ ಕೊಡ್ತಾರೆ, ಜೀವಗಳು ಹೋಗಿದೆ, ಆದ್ರೆ ಬರೀ ಎರಡೇ ಲಕ್ಷ ಕೊಟ್ಟಿರೋದು ಸರಿ ಇಲ್ಲ ಅಂತ
ಯಾರು ಹೇಳಿದ್ರು? ಯಾರು ನೀನು ಹೇಳ್ತಾ ಇದೀಯ?
ಅಲ್ಲ ಸರ್. ಜನಗಳು ಕೂಡ ಕೇಳ್ತಾ ಇದಾರೆ ಸರ್, ಅದು ಕುಟುಂಬಸ್ಥರು ಕೇಳ್ತಾ ಇದಾರೆ ಸರ್, ಅವ್ರ
ಯಾವ ಜನಗಳಪ್ಪ?
ಕಡಿಮೆ ಐತೆ
ದುಡ್ಡು ಕಡಿಮೆ ಆಯ್ತು ಅಂತ ಸರ್.
ಆ ಥರ ಬರುತ್ತೆ
ಈಗ
ಹಾ ಸರ್
ಬಳ್ಳಾರಿಯಲ್ಲಿ ಇವತ್ತು ಶ್ರೀರಾಮುಲು ಅವರು ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಆ
ಸರ್ ಅದೊಂದು ಸರ್ ಪರಿಹಾರದೊಂದು
ಬಳ್ಳಾರಿಯಲ್ಲಿ ಈಗ ಶ್ರೀರಾಮುಲು ನೇತೃತ್ವ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಬಾಣಂತಿಯರ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ
ಏನಂತ
ಏಕಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್ ಇವತ್ತು
ಪ್ರತಿಭಟನೆ ಮಾಡ್ತಾ ಇದ್ದಾರೆ ಬಾಣಂತಿಯರ ಸಾವಿನ ಪ್ರಕರಣಕ್ಕೆ
ಏನು
ಶ್ರೀರಾಮುಲು ಅವರು ಸರ್.
ಸಂಬಂಧಪಟ್ಟಂಗೆ.
ಸಾವಿನ ಪ್ರಕರಣ ಐತೆ.
ಆಯ್ತು, ಬನ್ನಿ.
ನೋಡೋಣ, ಈಗ ನಾನು ವರದಿ ಬರಲಿ ಅವ್ರಿಗೆ.
ಸರ್ ಒಂದು ನಿಮಿಷ.